ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Kanasu family vlog. ಇವತ್ತಿನ ಈ ಲಾಗ್ನ್ಯಾಗ ಮೇನ್ ಮೇಕರ್ ಹೆಂಗೆ ಮಾಡೋದನ್ನು ತೋರಿಸ್ತೇನೆ. ಮೇನ್ ಮೇಕರ್ ಅಂದ್ರೆ ಸೋಯಾಬೀನ, ಸೋಯಾಬೀನ್ ಚಂಕ್ಸ್ ಅಂತಾರು, ಸೋಯಾಬೀನದ ದಿಂದ ಮಾಡಿರ್ತಾರು. ಸೊ ನಾವು ಇದಕ್ಕೆಲ್ಲ ಮೇನ್ ಮೇಕರ್ ಅಂತೇವು, ಮತ್ತು ಒಬ್ಬೊಬ್ರು ಸೋಯಾ ಚಂಕ್ಸ್ ಅಂತ ಕರೀತಾರು. ನಿಮ್ಮ ಕಡೆ ಇದನ್ನು ಏನಂತಾರೆ ನೋಡ್ರಿ. ಈಗ ನಾ ಫಸ್ಟಿಗೆ ಬಿಸಿನೀರ್ನಾಗ ಸ್ವಲ್ಪ ಅರಿಶಿನ ಹಾಕಿ ಅದಕ್ಕೆ ಇವೆಲ್ಲ ಮೇನ್ ಮೇಕರ್ಗಳ್ನ ಹಾಕ್ಕೊಳತ್ತೇನು. ಇದನ್ನು ಸ್ವಲ್ಪ ಐದರಿಂದ ಹತ್ತು ನಿಮಿಷ ಇದ್ರಾಗ ಬಿಟ್ಟು ಆ ನಂತರ ನಾವು ಬೇರೆ ಏನಾರೇ ಇದಕ್ಕೆ ಏನೇನು ಮಸಾಲೆ ಬೇಕು ಅದನ್ನ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡೋದು. ಸೊ ಇದನ್ನು ಬಿಸಿನೀರನ್ನೇ ಹಾಕಿ ಒಂದು ಪ್ಲೇಟ್ ಮುಚ್ಚಿ ಒಂದು ಐದರಿಂದ ಹತ್ತು ನಿಮಿಷ ಬಿಡಬೇಕು. ಇವ ನೆನೆತನ ಅಂದ್ರೆ ನಾವು ಒಂದು ಕಡೆ ಕೊಬ್ಬರಿ, ಟೊಮೆಟೊ ಮತ್ತು ಬೆಳ್ಳುಳ್ಳಿ ಇವನ್ನ ಅಷ್ಟನ್ನು ಹಾಕಿ ಸ್ಮೂತ ಪೇಸ್ಟ್ ಮಾಡ್ಕೊಳ್ಳೋದು. ಇದು ನಾವು ಇಷ್ಟು ಪೇಸ್ಟ್ ಮಾಡ್ಕೊಳ್ಳೋತನ ಅಂದ್ರೆ ನಾವು ಈಗ ಬಿಸಿನೀರನ್ನೇ ಹಾಕಿರೋ ಮೇನ್ ಮೇಕರ್ ಈಗ ಆಲ್ರೆಡಿ ನೆಂದಿರ್ತಾವೆ. ಭಾಳ ಐದು ನಿಮಿಷನ್ಯಾಗ ಸಾಕು, ಭಾಳ ನೆನೆಸಿದ್ವು ಅಂದ್ರೆ ಭಾಳ ಪಿಚ್ಚಿ ಪಿಚ್ಚಿ ಆಗ್ತೈತಿ. ಸೊ ಈಗ ನೆನೆದವೇನು ಚೆಕ್ ಮಾಡಿ ಇವನ್ನ ನೀರು ಬಸಿದು ಎಲ್ಲ ಹಿಂಡಿ ತೆಗೆದ ಸೈಡ್ಗೆ ಇಟ್ಕೊಳ್ಳೋದ. ಈಗ ನಮ್ಮ ಮೇನ್ ಮೇಕರ್ ಎಲ್ಲನೂ ನೆನೆದ್ದಾವು. ಇವ ನೀರ್ನ್ಯಾಗ ಹಾಕಿದ ನಂತರ ಉಬ್ಬಿ ಬರ್ತಾವು. ಸೊ ಇವನ್ನ ಸ್ವಲ್ಪ ನೀರೆಲ್ಲ ಹಿಂಡಿ ಪೂರ್ತಿ ಸ್ವಚ್ಛ ತೊಳೆದ ತೆಗೆದಿಟ್ಕೊಳ್ಳೋದು. ಈಗ ಒಂದು ಕಡೆ ಪ್ಯಾನ್ದಾಗ ಎಣ್ಣೆ ಹಾಕಿ ಅದನ್ನು ಎಣ್ಣೆ ಕಾದ ನಂತರ ಸ್ವಲ್ಪ ಉಪ್ಪು ಹಾಕ್ಕೊಳ್ಳೋದ. ಉಪ್ಪು ಆ ನಂತರ ಸ್ವಲ್ಪ ಅರಿಶಿನ ಹಾಕ್ಕೊಂಡು ಸ್ವಲ್ಪ ಇದನ್ನು ಕಾಯಕ್ಕೆ ಬಿಡೋದು. ಅದಾದ ನಂತರ ನಾವು ಚೆನ್ನಾಗೆ ಇದನ್ನು ತೊಳೆದು ಹಿಂಡಿ ತೆಗೆದು ಇಟ್ಕೊಂಡಿರ್ತೇವಲ್ಲ, ಇದನ್ನು ಇದ್ರೊಳಗೆ ಎಣ್ಣೆಯಾಗ ಹಾಕಿ ಫ್ರೈ ಮಾಡೋದು ಮೇನ್ ಮೇಕರ್ಗಳ್ನೆಲ್ಲನೂ. ಇದನ್ನು ಎಲ್ಲರೂ ಬೇರೆ ಬೇರೆ ರೀತಿ ಸ್ಟೈಲ್ನಾಗ ಮಾಡ್ತಾರೆ. ಸೊ ನಮ್ಮ ಮನ್ಯಾಗ ಯಾವ ರೀತಿ ಸ್ಟೈಲ್ನಾಗ ಮಾಡ್ತೀವಿ ಅದನ್ನು ತೋರ್ಸತ್ತೇನೆ. ನಾರ್ಮಲ್ಲಾಗಿಯೂ ಮಾಡಿರ್ತೀವಿ, ಒಂದೊಂದು ಸಲ ತೀರಾ ಸ್ಪೆಷಲ್ಲಾಗಿ ಏನಾದರೂ ಬೇಕಂತ ಅಂದಾಗ ಈ ರೀತಿ ಸ್ಪೆಷಲ್ಲಾಗಿ ಸ್ವಲ್ಪ ಎಕ್ಸ್ಟ್ರಾ ಮಸಾಲೆದ ಹಾಕಿ ಈ ರೀತಿ ಮಾಡ್ತೀವಿ. ಸೊ ಈಗ ಇದನ್ನು ಎಣ್ಣೆಯಾಗ ಎಲ್ಲನೂ ಮೇನ್ ಮೇಕರ್ನ ಚಲೋ ತಂಗೆ ಹುರ್ಕೊಳ್ಳೋದ. ಗಡ್ಬಡಿ ಅದ ಇತ್ತು ಅಂದ್ರೆ ಈ ರೀತಿ ಫ್ರೈ ಅದ ಮಾಡ್ಕೊಳ್ಳೋದೆಲ್ಲ ಬಿಟ್ಟು ಡೈರೆಕ್ಟಾಗಿ ಉಳ್ಳಾಗಡ್ಡಿ ಟೊಮೆಟೊದಿಂದ ಕಾಯಿಪಲ್ಯ ಹೆಂಗೆ ಒಗ್ಗರ್ಣೆ ಕೊಡ್ತೇವೆ ಹಂಗೆ ಮಾಡ್ಕೊಳ್ಳೋದು. ಅಗದಿ ಗಡ್ಬಡಿ ಇದ್ದು ಟೈಮ್ ಇರಲಿಲ್ಲ ಅಂದ್ರೆ ಹಂಗೆ, ಮತ್ತು ಟೈಮ್ ಅದ ಇದ್ದಾಗ ಡೈಲಿ ಆ ರೀತಿ ತಿಂದು ಬೇಜಾರಾಗಿರ್ತೈತಿ, ಅವಾಗ ಈ ರೀತಿ ಸ್ವಲ್ಪ ಸ್ಪೆಷಲ್ಲಾಗಿ ಮಾಡ್ಕೊಳ್ಳೋದು. ನಾವು ನಾರ್ಮಲ್ಲಾಗಿ ಕಾಯಿಪಲ್ಯ ಥರನೂ ಮಾಡ್ತೀವಿ. ಒಂದೊಂದು ಸಲ ಚಪಾತಿಗೆ ತುಂಬ ಸ್ವಲ್ಪ ವೆರೈಟಿ ಗ್ರೇವಿ ಥರ ಇರಲಿ, ಮನ್ಯಾಗ ಗೆಸ್ಟ್ ಬಂದಾಗದ ಈ ರೀತಿ ಸ್ವಲ್ಪ ಸ್ಪೆಷಲ್ಲಾಗಿ ಮಾಡ್ತೀವಿ. ಸೊ ಈಗ ಇವನ್ನೆಲ್ಲ ಹುರಿದು ಒಂದು ಕಡೆ ತೆಗೆದಿಟ್ಕೊಳ್ಳೋದ. ಈಗ ಇನ್ನೊಂದು ಕಡೆ ಒಂದು ಕಡಾಯಿ ಇಟ್ಕೊಳ್ಳೋದು. ಕಡಾಯಿ ಇಟ್ಕೊಂಡು ಅದಕ್ಕಾದ ನಂತರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋದ. ಎಣ್ಣೆ ಹಾಕಿ ಆದ ನಂತರ ಉಳ್ಳಾಗಡ್ಡಿ ಸ್ವಲ್ಪ ಎರಡು ದೊಡ್ಡ ಉಳ್ಳಾಗಡ್ಡಿ ಕೊರ್ದು ಹಾಕ್ಕೊಳ್ಳೋದ. ಉಳ್ಳಾಗಡ್ಡಿ ಹೆಚ್ಚು ಹಾಕಿದ್ವು ಅಂದ್ರೆ ಟೇಸ್ಟ್ ಚಲೋ ಬರ್ತೈತಿ. ಹಾಗಾಗಿ ಸ್ವಲ್ಪ ತೆಳುವ ಉದ್ದಗೆ ಹೆರ್ಚ್ಕೊಂಡಿರೋ ಎರಡು ದಪ್ಪ ಉಳ್ಳಾಗಡ್ಡಿನ ತೊಗೊಂಡಿದ್ದೇನೆ. ಸೊ ಎರಡು ಉಳ್ಳಾಗಡ್ಡಿ ಇಲ್ಲಿ ಹಾಕಾಳ್ತೇವು.
ಉಳ್ಳಾಗಡ್ಡಿನ ಚಲೋ ತಂಗೆ ಫ್ರೈ ಮಾಡ್ಕೊಳ್ಳೋದು. ಚಲೋ ತಂಗೆ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡಿ ಆದ ನಂತರ ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ ನಂತರ ಅದರ ಶುಂಠಿ ಬೆಳ್ಳುಳ್ಳಿದ ಹಸಿ ವಾಸನೆ ಹೋಗೋ ತನಕ ಚಲೋ ತಂಗೆ ಹುರ್ಕೋಬೇಕು. ಅವಾಗನ ಟೇಸ್ಟ್ ಚಲೋ ತಂಗೆ ಬರ್ತೈತಿ. ಇದಿಷ್ಟು ಹುರಿದಾದ ನಂತರ ಎಣ್ಣೆಯಾಗ ಕಸೂರಿ ಮೇಥಿ, ಗರಂ ಮಸಾಲ ಮತ್ತು ಇನ್ನೊಂದು ಸ ಧನಿಯಾ ಗರಂ ಮಸಾಲ ಅಂತ ಒಂದು ಬರ್ತೈತಿ, ಮತ್ತು ಸುಹಾನದ ಒಂದು ಬರ್ತೈತಿ. ಎರಡು ಸ್ವಲ್ಪ ಡಿಫ್ರೆಂಟ್ ಆಗಿರೋ ಮಸಾಲೆಗಳು ಅವೆರಡನ್ನೂ ಸೇರಿಸಿ ಇದ್ರೊಳಗೆ ಹಾಕ್ಕೊಳ್ಳೋದು. ಮತ್ತು ಕಸೂರಿ ಮೇಥಿನೂ ಈಗ ಎಣ್ಣೆಯಾಗ ಹಾಕಿ ಇದೆಲ್ಲನೂ ಸ್ವಲ್ಪ ಹುರಿದಾದ ನಂತರ ನಾವು ಆಲ್ರೆಡಿ ಪೇಸ್ಟ್ ಮಾಡಿಟ್ಕೊಂಡಿರೋ ಕೊಬ್ಬರಿ ಮತ್ತು ಟೊಮೆಟೊ ಪೇಸ್ಟ್ನ ಇದಕ್ಕೆ ಹಾಕಿ ಚಲೋ ತಂಗೆ ಎಣ್ಣೆ ಬಿಡೋ ತನಕ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ನೀವು ಯಾವುದೇ ಮಸಾಲೆ ಹುರಿಯಾತೀರಂದ್ರೆ ಅದನ್ನು ಕಂಪ್ಲೀಟಾಗಿ ಎಣ್ಣೆ ಮಸಾಲೆದಿಂದ ಆಚೆ ಬರಬೇಕು. ಸ್ವಲ್ಪ ಬಿಟ್ಕೊಂಡು ಸಪ್ರೇಟಾಗಿ ಮೇಲ್ಗಡೆ ಎಣ್ಣೆ ಇದನ್ನು ಕಾಣಬೇಕು. ಅಷ್ಟೋ ತನಕ ಇದನ್ನು ಹುರಿದ್ರೆ ನಾವು ಮಾಡಿರೋ ಈ ಥರ ಪೊಸಿಷನ್ಗೆ ತನಕ ಹುರಿಬೇಕು. ಆವಾಗ ನಮ್ಮದು ಮಾಡೋ ಅಡ್ಗೆ ಟೇಸ್ಟ್ ಚಲೋ ಬರ್ತೈತಿ. ಸೊ ಈಗ ಇಷ್ಟೆಲ್ಲ ಎಣ್ಣೆ ಬಿಟ್ಕೊಂಡು ಆದ ನಂತರ ನಾವು ಲಾಸ್ಟಿಗೆ ಖಾರ ಹಾಕ್ಕೊಳ್ಳೋದು. ಖಾರ ಹಾಕಿದಾಗ ಆನಂತರ ಫ್ರೈ ಜಾಸ್ತಿ ಮಾಡ್ತೀವಂದ್ರೆ ಆವಾಗ ಮಸಾಲೆ ಜಾಸ್ತಿ ಹುರಿಯಂಗಿಲ್ಲ. ಹಾಗಾಗಿ ಫಸ್ಟ್ ಅದು ಕೊಬ್ಬರಿ ಎಲ್ಲ ಎಣ್ಣೆ ಬಿಟ್ಟೋ ತನಕ ಹುರಿದು ಆದ ನಂತರ ಲಾಸ್ಟಿಗೆ ಖಾರ ಹಾಕೋದು. ಸೊ ಈಗ ಖಾರ ಹಾಕಿ ಸ್ವಲ್ಪ ಹುರ್ ಒಂದು ಎರಡು ನಿಮಿಷ ಹುಡ್ ಹುರಿದ ನಂತರ ನೆಕ್ಸ್ಟ್ ಉಪ್ಪು ಹಾಕ್ಕೊಳ್ಳೋದು. ಆಲ್ರೆಡಿ ನಾವು ಮೇನ್ ಮೇಕರಿಗೆ ಉಪ್ಪು ಹಾಕಿರ್ತೇವೆ, ಸೊ ನೋಡ್ಕೊಂಡು ಉಪ್ಪು ಹಾಕ್ಕೋಬೇಕು. ಈಗ ನಾವು ಮಾಡೋ ಹುರಿದಿರೋ ಮೇನ್ ಮೇಕರ್ನೆಲ್ಲನೂ ಈ ಮಸಾಲೆದಾಗ ಆ್ಯಡ್ ಮಾಡಿ ನಮಗೆ ಎಷ್ಟು ಬೇಕು ಅಷ್ಟು ಥಿಕ್ ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳೋದು, ಮತ್ತು ಸ್ವಲ್ಪ ತಿಳು ಬೇಕಂತಂದರೆ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಳ್ಳೋದು. ಅದು ನಮಗೆ ಮೇಲೆ ಬಿಟ್ಟಿದ್ದ ಎಷ್ಟೆಷ್ಟು ನೀರು ಬೇಕು ಅನ್ನೋದು. ಇದನ್ನು ನಾವೆಲ್ಲರೂ ಚಪಾತಿ ಒಳಗದ ತಿನ್ನೋರಿದ್ದು, ಸೊ ಹಾಗಾಗಿ ಸ್ವಲ್ಪ ನೀರು ಹಾಕಿ ತೆಳುವ ಸ್ವಲ್ಪ ಲೈಟ್ ತೆಳುವಾಗಿ ಗ್ರೇವಿ ಮಾಡ್ಕೊಳತ್ತಿದ್ದು, because ಚಪಾತಿಗೆದ ಎಲ್ಲ ಚಲೋ ಅನ್ನಿಸ್ತೈತಿ. ಈ ರೀತಿ ಗಟ್ಟಿ ಮಾಡಿಕೊಂಡು ಅಂದ್ರೆ ಇದು ಕಾಯಿಪಲ್ಯ ಥರ ಹತ್ತಿರ್ತೈತಿ. ಇದಕ್ಕಿಂತನೂ ಸ್ವಲ್ಪ ನೀರು ಹಾಕ್ಕೊಂಡು ತಿಳು ಮಾಡಿಕೊಂಡು ಅಂದ್ರೆ ಟೇಸ್ಟ್ ಚಲೋ ತಂಗೆ ಬರ್ತೈತಿ. ಸೊ ಈಗ ನಮಗಿಲ್ಲಿ ಎಷ್ಟು ಜನಕ್ಕೆ ಎಷ್ಟು ಬೇಕು ಅನ್ನೋದನ್ನ ನೋಡಿ ಆ ಪ್ರಮಾಣದ ಮೇಲೆ ನೀರು ಹಾಕ್ಕೊಳತ್ತಿದ್ದು. ಈಗ ನೀರು ಹಾಕಿ ಒಂದು ಎರಡರಿಂದ ಮೂರು ನಿಮಿಷ ಇದನ್ನು ಕುದಿಯಾಕೆ ಬಿಡಬೇಕು. ಇದನ್ನು ಕುದಿಯೋ ಟೈಮ್ದಾಗನ ನಾವು ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿ ಇದನ್ನು ಇದ್ರೊಳಗೆ ಈಗ ಹಾಕಬೇಕು. ಸೊ ನಮ್ಮ ಕೊತ್ತಂಬರಿನೂ ಯಾವುದೇ ಐಟಮ್ ಅಡ್ಗೆ ಮಾಡೋ ಥರ ಕೊತ್ತಂಬರಿನೂ ಹಾಕಿದಾಗ ಅದು ಕುದಿಬೇಕು. ಕುದ್ದಾಗ ಅದಕ್ಕೆ ಟೇಸ್ಟ್ ಚಲೋ ತಂಗೆ ಬರ್ತೈತಿ. ಬರೀ ಕೊತ್ತಂಬರಿನ ಗಾರ್ನಿಷಿಂಗ್ ಹಾಕಿದ್ದು ಅಂದ್ರೆ ಅದರದ್ದು ಸತ್ವ ನಮ್ಗೆ ತಿಳಿಯಂಗಿಲ್ಲ ಮತ್ತು ಗೊತ್ತು ಆಗಂಗಿಲ್ಲ, ಅದು ಜಸ್ಟ್ ಡೆಕೋರೇಷನ್ಗೆ ಆಗ್ತೈತಿ. ಸೊ ಯಾವುದೇ ಅಡ್ಗೆ ಮಾಡಬೇಕಾದ್ರೆ ಕೊತ್ತಂಬರಿನ ಸ್ವಲ್ಪ ಕುದಿಯೋ ಟೈಮ್ಗೆ ಹಾಕಿದ್ದು ಅಂದ್ರೆ ಕೊತ್ತಂಬರಿ ರಸ ಎಲ್ಲನೂ ಅಡುಗೆಯಾಗ ಇದನ್ನು ಆಗ್ತೈತಿ. ಸೊ ಈ ಕೊತ್ತಂಬರಿ ಹಾಕಿ ಲಿಡ್ನ ಕ್ಲೋಸ್ ಮಾಡತ್ತೀವಿ. ಈಗ ನಮ್ಮ ಮೇನ್ ಮೇಕರ್ ಗ್ರೇವಿ ರೆಡಿ ಆಯಿತು. ಇದನ್ನು ಚಪಾತಿ ಜೊತೆ ಬಿಸಿ ಬಿಸಿ ಚಪಾತಿ ಅನ್ನದ ಜೊತೆ ತಿಂದ್ರೆ ಸೂಪರಾಗಿರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ ನಮ್ಮ ಸ್ಟೈಲ್ದಾಗ ಮೇನ್ ಮೇಕರ್ನ.
ನೀವು ಎಲ್ಲರೂ ಒಂದು ಸಲ ಈ ಥರ ಮೀಲ್ ಮೇಕರ್ನ ಟ್ರೈ ಮಾಡಿ ನೋಡಿರಿ ಮತ್ತು ಹೆಂಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ನಾರ್ಮಲ್ಲಾಗಿ ಮಾಡೋ ಮೀಲ್ ಮೇಕರ್ಗಿಂತ ಈ ರೀತಿ ಮಾಡಿದ್ದು ಅಂದ್ರೆ ಮೀಲ್ ಮೇಕರ್ ಟ್ರೇ ಟೇಸ್ಟ್ ಭಾಳ ಡಿಫ್ರೆಂಟಾಗಿರ್ತೈತಿ ಮತ್ತು ಹೊಸದು ಅನ್ನಿಸ್ತೈತಿ. ಚಪಾತಿ ಮತ್ತು ಅನ್ನದ ಜೊತೆ ತಿನ್ನಾಕೂ ಚಲೋ ಇರ್ತೈತಿ. ಸೊ ಒಂದು ಸಲ ನೀವು ಟ್ರೈ ಮಾಡಿ ನೋಡಿ ಅಂತ ಹೇಳ್ತೇನೆ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡತ್ತೇನು. I hope ನಿಮಗೆಲ್ಲರಿಗೂ ಇವತ್ತಿನ ಈ ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೇನು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಮತ್ತು ನಿಮ್ಮೆಲ್ಲರನ್ನೂ ನಾನು ನೆಕ್ಸ್ಟ್ ಲಾಗ್ನಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್ ಫ್ರೆಂಡ್ಸ್.